ಟೇಪ್ ಹಾಕ್ಬಿಟ್ಟು ಅರ್ಧೋಗೈತೆ ಫೋಟೋದು.
ಟೇಪ್ ಹಾಕ್ಬಿಟ್ಟು ಬಿಟ್ಟಿದ್ದಾರೆ ಸರ್. ನಾವು ಅಲ್ಲಿ ಹೋಗಿದ ತಕ್ಷಣ ಸರ್ ಹೇಳ್ತೀನಿ ಕೇಳಿ
ನಿನ್ ಯೋಗ್ಯತೆಗೆ ಒಂದು ಫೋಟೋ ಹಾಕ್ಸಕ್ಕಾಗಲ್ವಾ?
ಸರ್. ಇಲ್ಲ ಇಲ್ಲ ಸರ್.
ಸಂವಿಧಾನ ಬರ್ದಿರೋರು ಕೊಡೋ ಗೌರವನೇನ್ರಿ ನೀನು? ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಆಗಿ ಸಸ್ಪೆಂಡ್ ಮಾಡಿ ಬಿಸಾಕ್ತೀನಿ.
ಪುಸ್ತಕ ಕೆಲಸ ಮಾಡಿ ಸರ್.
ಒಂದ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡೋ ಯೋಗ್ಯತೆ ಇಲ್ಲದ್ರೆ ಏನಕ್ಕೆ ಸರ್ಕಾರಿ ಕೆಲ್ಸಕ್ಕೆ ಬರ್ತೀರಾ ನೀವು? ಈ ದೇಶಕ್ಕೆ ಸಂವಿಧಾನ ಕೊಟ್ಟು ಬಡವ್ರ ಮೇಲೆ ತರೋ ವ್ಯಕ್ತಿ ಅವರು.
ಸರ್ ಇದೇ ಕೆಲಸ ಸರ್, ಇದೇ ಮೇಡಮ್ ಅವರು
ಚಿಕ್ಕ ಇದಾಕೆ ಟೇಪ್ ಕಟ್ಟ ಇದಲ್ಲ, at least you don't have responsibility sir. ನೀವು ನಿಮ್ಗೇನು ಕಾಮನ್ ಸೆನ್ಸ್ ಇಲ್ವಾ? ನೀವೆಲ್ಲಿದ್ದೀರಾ?
ಸರ್. ಮೇಡಮ್ ಅವರು
ಏನ್ರಿ ನಿಮ್ ದುಡ್ಡಲ್ಲಿ ಒಂದ್ 200-300 ರೂಪಾಯಿ ಒಂದ್ ಫೋಟೋ ತಂದು ಹಾಕಕ್ಕೇನ್ರಿ? ಇವತ್ ನೀನ್ ಕೆಲಸದಲ್ಲಿ ಕುತ್ಕೊಳ್ಳಕ್ಕೂ ಅಂಬೇಡ್ಕರ್ ಕಾರಣ ರೀ. ಅವ್ರು ಬರ್ದಿರೋ ಸಂವಿಧಾನ ಕಾರಣ. ಅವ್ರಿಗೊಂದು ಫೋಟೋ ಹಾಕೋ ಯೋಗ್ಯತೆ ಸರ್ಕಾರಿ ಎಂಪ್ಲಾಯೀಸ್ಗಿಲ್ಲ ಅಂದ್ರೆ ಏನಕ್ಕೆ ರೀ ಸರ್ಕಾರದ ಸ್ಯಾಲ್ರಿ ತಗೊಂತೀರ ನೀವು?
ಸರ್ ಇಮಿಡಿಯೇಟ್ ಆಗಿ ಮೇಡಮ್.
ಚಂದ್ರಹಳ್ಳಿ ಗ್ರಾಮಕ್ಕೆ ಬಂದಾಗ ಇಲ್ಲಿನ ಜನರು ಹಲವಾರು ಸಮಸ್ಯೆ ಹೇಳ್ತಿದ್ರು. ನಾವು ದಲಿತ ಕುಟುಂಬಗಳೇ ಹೆಚ್ಚಿದ್ದೀವಿ, ಇಲ್ಲಿನ PDO ಅವರು ನಮ್ಮ ವಿರುದ್ಧ ಇದ್ದಾರೆ, ಏನು ಕೆಲಸಗಳಿಗೆ ಸಹಕಾರ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು PDO ವಿರುದ್ಧ ಹಲವಾರು ಆರೋಪಗಳು ಮಾಡಿದ್ರು.
ಇಲ್ಲ, ನಾನು ಜನಾಭಿಪ್ರಾಯವನ್ನು ಗೌರವಿಸೋನು. ಈಗ ಜನ ಒಬ್ಬರ ಮೇಲೆ ಹಂಗೆ ದೂರ ಹೇಳಿದ್ದಾರೆ. ಖಂಡಿತವಾಗೂ ನಾನು ಹೈಯರ್ ಅಧಿಕಾರಿಗಳಿಗೆ ಇದನ್ನು ಪರಿಶೀಲಿಸಿ ಅಗತ್ಯ ಕ್ರಮ ತಗೊಳ್ಳಿ ಅಂತ ನಾನು ರೆಫರ್ ಮಾಡ್ತೀನಿ.
ಅಂಬೇಡ್ಕರ್ ಫೋಟೋ ಕೂಡ ಅವಮಾನ ಮಾಡಿದ್ದಾರೆ ಅಂತ PDO ಮೇಲೆ.
S, ಕರೆಕ್ಟು. ನೋಡಿ, ಅದು ನನಗೂ ಗೊತ್ತಾಯಿತು, ಗೊತ್ತಾಗಿ ನನಗೂ ಬೇಜಾರಾಯಿತು ಭಾಳ. ನಾನು PDO ಅವ್ರಿಗೆ ತರಾಟೆಗೆ ತಗೊಂಡಿದ್ದೀನಿ, ಒಂದು ಸಿಂಪಲ್ ಭಾವಚಿತ್ರ ಇದು ಮಾಡಿದ್ರು ಅಂತ. ನಾನದು ಅವ್ರಿಗೂ ವಾರ್ನ್ ಮಾಡಿದ್ದೀನಿ, ಎಕ್ಸ್ಪ್ಲನೇಷನು ಕೇಳ್ತೀನಿ. ಫರ್ದರ್ ಇದು ರಿಪೀಟ್ ಆಗ್ದಂಗೆ ಅವ್ರಿಗೆ ವಾರ್ನ್ ಮಾಡಿದ್ದೀನಿ ಸರ್.
ಇಂತಹ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ಕೈಗೊಂತೀರಿ ಸರ್?
ಇಲ್ಲ, ಖಡಕ್ ವಾರ್ನಿಂಗ್ ಅಷ್ಟೇ. ನಾವೆಲ್ಲ ಅದನ್ನು ಸಹಿಸೋದೇ ಇಲ್ಲ. ನಾವು ಬಡವ್ರ ಪರ, ದೀನದಲಿತರ ಪರ. ಜನಾಭಿಪ್ರಾಯ ಹೇಗಿರುತ್ತೋ ಆಗ ತೀರ್ಮಾನ ತಗೊಂತೀವಿ. ಅವ್ರ ಮೇಲೆ ತುಂಬ ಅಲಿಗೇಷನ್ ಬಂದಿದೆ, ಖಂಡಿತವಾಗೂ ಅವ್ರ ಹೈಯರ್ ಅಥಾರಿಟೀಸ್ಗೆ ಕ್ರಮ ತಗೊಳ್ಳೋಕ್ಕೆ ಪತ್ರ ಬರೀತೀನಿ. ಇವತ್ತು ಗೌಡಗೆರೆ ಪಂಚಾಯತಿಯಲ್ಲಿ 3 ಹಳ್ಳಿ ಆಯಿತು. ಒಂದೊಂದು ಹಳ್ಳಿಯಲ್ಲೂ ಪೆನ್ಷನ್ದು, ಸೈಟ್ಗಳದ್ದು, ಸ್ಮಶಾನ ಒತ್ತುವರಿ, ಅದಕ್ಕೆ ದಾರಿ ಕೇಳಿದ್ರು. ಮತ್ತು ಈ ಊರಲ್ಲೂ ಅಷ್ಟೇ, ಈ ಊರಲ್ಲೂ ತುಂಬ ಸಮಸ್ಯೆಗಳಿದೆ, ಅದನ್ನು ಪರಿಹರಿಸೋ ಭರವಸೆ ಕೊಟ್ಟಿದ್ದೀನಿ. ಈಗ ರಸ್ತೆಗೆಲ್ಲ ಒಂದು 35-40 ಲಕ್ಷ ಬೇಕು ಒಟ್ಟಾರೆ. ಅಲ್ಲಿ ಪೈಪ್ಲೈನ್ಗೆ ಒಂದು 10 ಲಕ್ಷ, ಒಂದು 25 ಲಕ್ಷ, ಮತ್ತು ಇದಕ್ಕೊಂದು 40 ಲಕ್ಷ. ಇದು ಇಮಿಡಿಯೇಟ್ ಸರ್ಕಾರದ ಅನುದಾನ ತಂದು ಮಾಡ್ತೀನಿ. ಈ ಊರವರೆಲ್ಲ ತುಂಬ ಬಡವರಿದ್ದಾರೆ, ಮತ್ತು ನನ್ನ ದಲಿತ ಸಮುದಾಯದವರಿದ್ದಾರೆ. ಎಲ್ಲ ನನ್ನ ದಲಿತ ಸಮುದಾಯದ ಎಲ್ಲ ಹುಡುಗರಿಗೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಊರನ್ನ ಸಂಪೂರ್ಣವಾಗಿ ನಾನು ಅಭಿವೃದ್ಧಿ ಪಡಿಸ್ತೀನಿ. ಮತ್ತು ಅಂಬೇಡ್ಕರ್ ಭವನ್ ಕೇಳಿದರೆ ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದು ತರ್ತೀನಿ. ಬಟ್ ಈ ರಸ್ತೆ ಎಲ್ಲ ಬೇಗ ಹಾಕಿಸ್ತೀನಿ. ಇನ್ನು ಮೂಲಭೂತ ಸೌಲಭ್ಯಗಳು ಕಲ್ಪಿಸೋ ಪ್ರಯತ್ನ ಪಡ್ತೀನಿ. ಇವತ್ತೆಲ್ಲ ಊರೆಲ್ಲ ಒಂದಾಗಿದೆ. ಅವ್ರ ಸಮಸ್ಯೆಗಳಿಗೆ ನಾನು ಸ್ಪಂದಿಸ್ತೀನಿ, ಎಲ್ಲ ಕ್ಲಿಯರ್ ಮಾಡ್ತೀನಿ ಅಂತ ಭರವಸೆ ಕೊಡ್ತೀನಿ.